ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಆದಿಕುಂಬೇಶ್ವರ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಆದಿಕುಂಬೇಶ್ವರ ದೇವಸ್ಥಾನವು ಭಾರತದ ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಕುಂಭಕೋಣಂ ಪಟ್ಟಣದಲ್ಲಿರುವ ಒಂದು ಶಿವ ದೇವಾಲಯವಾಗಿದೆ. ಇಲ್ಲಿ ಶಿವನನ್ನ ಆದಿಕುಂಬೇಶ್ವರರ್ ಎಂದು ಪೂಜಿಸಲಾಗುತ್ತೆ. ಇದನ್ನ ಲಿಂಗದಿಂದ ಪ್ರತಿನಿಧಿಸಲಾಗುತ್ತೆ. ಇದರೊಂದಿಗೆ ಅವನ ಪತ್ನಿ ಪಾರ್ವತಿಯನ್ನ ಮಂಗಳಾಂಬಿಗೈ ಅಮ್ಮನ್ ಎಂದು ಪೂಜಿಸಲಾಗುತ್ತೆ. ನಯನ್ಸ್ ಎಂದು ಕರೆಯಲ್ಪಡುವ ತಮಿಳು ತಪಸ್ವಿ ಕವಿಗಳು ಬರೆದ ಏಳನೇ ಶತಮಾನದ ಶ್ರೇಷ್ಠ ತಮಿಳು ಶೈವ ಕೃತಿಯಾದ ತೇವರಂನಲ್ಲಿ ಈ ದೇವಾಲಯದ ಮುಖ್ಯ ದೇವತೆಯನ್ನ ಪೂಜಿಸಲಾಗುತ್ತೆ ಅಂತ ಉಲ್ಲೇಖವಿದೆ. ಇದನ್ನ ಪಾದಲ್ ಪೆಟ್ರ ಸ್ಥಳಂ, ಪಾತಾಳ ಪೆಟ್ರ ತಾಣಗಳ ಅಡಿಯಲ್ಲಿ ಸೇರಿಸಲಾಗಿದೆ. ಹಾಗಾದ್ರೆ ಬನ್ನಿ, ಆದಿಕುಂಬೇಶ್ವರ ದೇವಸ್ಥಾನದ ದಂತಕತೆ, ಇತಿಹಾಸ, ದೇವಾಲಯದ ಬಗೆಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಹೊಸಬರಾಗಿದ್ರೆ, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ. ಆದಿಕುಂಬೇಶ್ವರರ ದೇವಸ್ಥಾನದ ದಂತಕಥೆಗೆ ಸಂಬಂಧಪಟ್ಟ ಹಾಗೆ ಈ ದಂತಕಥೆಯ ಆಧಾರದಲ್ಲಿ ಈ ಪಟ್ಟಣಕ್ಕೆ ಈ ಹೆಸರು, ಅಂದ್ರೆ ಕುಂಭಕೋಣ ಎಂಬ ಹೆಸರು ಬಂದಿದೆ ಎಂದು ನಂಬಲಾಗಿದೆ. ಒಮ್ಮೆ ಬ್ರಹ್ಮನು ಸೃಷ್ಟಿಯನ್ನ ಪುನರಾರಂಭಿಸಲು ಪ್ರಕ್ರಿಯೆಯ ಬಗ್ಗೆ ಶಿವನನ್ನ ಕೇಳುತ್ತಾನೆ ಮತ್ತು ಭೂಮಿಯ ಮೇಲಿನ ಎಲ್ಲಾ ಜೀವಿಗಳ ಬೀಜಗಳನ್ನ ಹೊಂದಿರುವ ಮಡಕೆ ಅಥವಾ ಕುಂಭವನ್ನ ಬ್ರಹ್ಮನು ಹೊಂದಿದ್ದನು, ಅಂದ್ರೆ ಬ್ರಹ್ಮನ ಕೈಯಲ್ಲಿ ಇತ್ತು ಎಂದು ನಂಬಲಾಗಿದೆ. ಶಿವನು ಈ ಮಡಕೆಯನ್ನ ಪವಿತ್ರ ಸ್ಥಳಗಳಿಂದ ಸಂಗ್ರಹಿಸಿದ ಅಮೃತ ಮತ್ತು ಮರಳಿನಿಂದ ತುಂಬಿಸಿ ಪ್ರವಾಹದಲ್ಲಿ ಬಳಸಬೇಕೆಂದು ಸೂಚನೆಯನ್ನ ನೀಡುತ್ತಾನೆ. ಜೊತೆಗೆ ಶಿವನು ಮಡಕೆಯನ್ನ ನೀರಿನ ಮೇಲೆ ತೇಲಿಸುವ ವಿಧಾನವನ್ನ ಬ್ರಹ್ಮನಿಗೆ ಕಲಿಸಿ ಕೊಡುತ್ತಾನೆ. ಇದರಂತೆ ಬ್ರಹ್ಮನು ಆ ಮಡಕೆ ಅಥವಾ ಕುಂಭವನ್ನ ಪ್ರವಾಹದಲ್ಲಿ ಬಳಸುತ್ತಾನೆ. ಆಗ ಆ ಮಡಕೆಯು ಒಂದು ಸ್ಥಳದಲ್ಲಿ ನಿಂತಾಗ ಶಿವನು ಅಲ್ಲಿಗೆ ಬೇಡನ ರೂಪದಲ್ಲಿ ಬಂದು ಆ ಮಡಕೆಯನ್ನ ಬಾಣದಿಂದ ಒಡೆಯುತ್ತಾನೆ. ಆಗ ಮಡಕೆಯಲ್ಲಿದ್ದ ಅಮೃತವು ಚೆಲ್ಲಿ ಮಹಾಮಹಾ ಸರೋವರ ಮತ್ತು ಪೋತ್ರಮನೆ ಸರೋವರ ಎಂಬ ಎರಡು ಸ್ಥಳಗಳಲ್ಲಿ ಬಿದ್ದಿತು ಎಂದು ನಂಬಲಾಗಿದೆ. ಅಮೃತವು ಮರಳಿನೊಂದಿಗೆ ಬೆರೆತು ಲಿಂಗವನ್ನ ರೂಪಿಸಿತು. ಈ ಲಿಂಗವನ್ನ ಆದಿಕುಂಬೇಶ್ವರರ್ ಎಂದು ಕರೆಯಲಾಗುತ್ತೆ. ಈ ಘಟನೆಯನ್ನ ಈಗ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಮಹಾಮಹಾ ಹಬ್ಬದ ಸಂದರ್ಭದಲ್ಲಿ ಸ್ಮರಿಸಲಾಗುತ್ತೆ. ಕುಂಭಕೋಣಮನ್ನ ಹಿಂದೆ ಕುಡುಮುಕ್ಕು ಎಂಬ ತಮಿಳು ಹೆಸರಿನಿಂದ ಕರೆಯಲಾಗುತ್ತಿತ್ತು. ಕುಂಭಕೋಣಮನ್ನ ಕುಡುವಾಯಿಲ್ನಲ್ಲಿ ಸಂಗಮ ವಸಾಹತು ಅಂತ ಕೂಡ ಗುರುತಿಸಲಾಗಿದೆ. ಹೀಗೆ ಶಿವನ ಬಾಣದಿಂದಾಗಿ ಕುಂಭದ ಅನೇಕ ವಸ್ತುಗಳು ಗಾಳಿಯಲ್ಲಿ ತೇಲಿ ಅನೇಕ ಸ್ಥಳಗಳಲ್ಲಿ ಬಿದ್ದವು. ಅಲ್ಲಿ ಪ್ರತಿಯೊಂದು ಕೂಡ ಲಿಂಗವಾಗಿ ಉದ್ಭವಗೊಂಡಿತು ಮತ್ತು ವಿವಿಧ ರೀತಿಯ ದೇವಾಲಯಗಳಾಗಿ ಸೃಷ್ಟಿಯಾಯಿತು ಎಂದು ನಂಬಲಾಗಿದೆ. ದೇವಾಲಯದ ದೇವತೆ ಅಥವಾ ಭಗವಂತನ ಬಗೆಗೆ ಈ ದೇವಾಲಯದ ದೇವರನ್ನ ಆದಿಕುಂಬೇಶ್ವರ, ಅಮೃತ ಕುಂಬೇಶ್ವರ ಮತ್ತು ಅಮೃತೇಶ್ವರ ಎಂದು ಕರೆಯಲಾಗುತ್ತೆ. ಪ್ರಪಂಚದ ಮೂಲವಾದ ಪರಮ ಕುಂಭದಿಂದ ಹೊರಹೊಮ್ಮಿದ್ದರಿಂದ ಅವರನ್ನ ಆದಿಕುಂಬೇಶ್ವರ ಮತ್ತು ತುಂಬಿದ ಅಮೃತದಿಂದ ಹೊರಹೊಮ್ಮಿದ್ದರಿಂದ ಅವರನ್ನ ಅಮೃತೇಶ್ವರ ಎಂದು ಕರೆಯಲಾಗುತ್ತೆ.
ತಿರುಜ್ಞಾನ ಸಂಬಂಧರರ್ ತಮ್ಮ ಸ್ತೋತ್ರದಲ್ಲಿ ಭಗವಂತನನ್ನ ಬೇಟೆಗಾರ ಎಂದು ವಿವರಿಸುತ್ತಾರೆ. ಶಿವನು ಬೇಟೆಗಾರನ ರೂಪದಲ್ಲಿ ಕಾಣಿಸಿಕೊಂಡನು ಮತ್ತು ಕುಂಭದ ಅಮೃತವನ್ನ ಬಾಣದಿಂದ ಒಡೆದಾಗ ಅವನಿಗೆ ಕಿರಾತ ಮೂರ್ತಿ ಅಂದ್ರೆ ಬೇಟೆಗಾರ ಎಂಬ ಹೆಸರು ಬಂದಿತು. ಮಹಾಪ್ರಳಯದ ನಂತರ ಬ್ರಹ್ಮದೇವರು ಸೃಷ್ಟಿಯ ಕೆಲಸವನ್ನ ಪ್ರಾರಂಭಿಸಿದಾಗ ಭಗವಂತ ಈ ದೇವಾಲಯದಲ್ಲಿ ಉದಯಿಸಿ ಲಿಂಗವಾಗಿ ಮಾರ್ಪಟ್ಟನು ಮತ್ತು ಸ್ವಯಂಭೂ ಆದನು. ಈ ದೇವಾಲಯದ ದೇವತೆಯನ್ನ ಮಂಗಳನಾಯಕಿ, ಮಂತ್ರಪೀಡೇಶ್ವರಿ ಮತ್ತು ವಳಮಂಗೈ ಎಂದು ಕರೆಯಲಾಗುತ್ತೆ. ಪ್ರೀತಿಯಿಂದ ಪೂಜಿಸುವವರಿಗೆ ದೈವಿಕ ಶುಭವನ್ನ ನೀಡುವ ಮಹಿಮೆಯಿಂದಾಗಿ ಅವಳನ್ನ ಮಂಗಳನಾಯಕಿ ಅಂತ ಕರೆಯಲಾಗುತ್ತೆ. ಶಕ್ತಿ ಪೀಡೇಶ್ವರಿಗಳಲ್ಲಿ ಒಂದಾದ ಮಂತ್ರಪೀಡೇಶ್ವರಿಯಲ್ಲಿ ಅವಳು ಇರುವುದರಿಂದ ಮಂತ್ರಪೀಡೇಶ್ವರಿ ಮತ್ತು ತನ್ನ ಪಾದಗಳನ್ನ ತಲುಪುವವರಿಗೆ ಉತ್ತಮ ಆರೋಗ್ಯವನ್ನ ನೀಡುವುದರಿಂದ ಮಂತ್ರಪೀಡೇಶ್ವರಿ ಅಂತ ಕರೆಯಲಾಗುತ್ತೆ. ಅವಳನ್ನ ಪೂಜಿಸುವವರ ರೋಗಗಳನ್ನ ಗುಣಪಡಿಸುವುದರಿಂದ ಅವಳನ್ನ ಪಾರೆ ಎಂದು ಕರೆಯಲಾಗುತ್ತೆ. ದೇವಾಲಯದ ವಾಸ್ತುಶಿಲ್ಪದ ಬಗೆಗೆ ಕುಂಬೇಶ್ವರ ದೇವಾಲಯದ ಸಂಕೀರ್ಣವು ಮೂವತ್ತು ಸಾವಿರದ ನೂರ ಎಂಬತ್ತೊಂದು ಚದರ ಅಡಿ ವಿಸ್ತೀರ್ಣವನ್ನ ಹೊಂದಿದೆ ಮತ್ತು ಗೋಪುರಗಳು ಎಂದು ಕರೆಯಲ್ಪಡುವ ನಾಲ್ಕು ಪ್ರವೇಶ ದ್ವಾರಗಳನ್ನ ಹೊಂದಿದೆ. ಅತ್ಯಂತ ಎತ್ತರದ ಪೂರ್ವ ಗೋಪುರ ಹನ್ನೊಂದು ಮಹಡಿಗಳು ಮತ್ತು ನೂರ ಇಪ್ಪತ್ತೆಂಟು ಅಡಿ ಎತ್ತರವನ್ನ ಹೊಂದಿದೆ. ದೇವಾಲಯವನ್ನ ಮುನ್ನೂರ ಮೂವತ್ತು ಅಡಿ ಉದ್ದ ಮತ್ತು ಹದಿನೈದು ಅಡಿ ಅಗಲವಿರುವ ಕಾರಿಡಾರ್ ಸಮೀಪಿಸುತ್ತೆ. ಹಬ್ಬದ ಸಂದರ್ಭಗಳಲ್ಲಿ ದೇವಾಲಯದ ದೇವತೆಗಳನ್ನ ಸಾಗಿಸಲು ಅಂದ್ರೆ ಮೆರವಣಿಗೆ ಮಾಡಲು ಐದು ಬೆಳ್ಳಿ ಲೇಪಿತ ರಥಗಳು ಇವೆ. ಈ ದೇವಾಲಯವು ಕುಂಭಕೋಣಂನ ಅತಿ ದೊಡ್ಡ ಶಿವ ದೇವಾಲಯವಾಗಿದ್ದು ನೂರ ಇಪ್ಪತ್ತೈದು ಅಡಿ ಎತ್ತರದ ಒಂಬತ್ತು ಅಂತಸ್ತಿನ ರಾಜಗೋಪುರವನ್ನ ಅಂದ್ರೆ ದ್ವಾರ ಗೋಪುರವನ್ನ ಹೊಂದಿದೆ. ಇದು ಪಟ್ಟಣದ ಮಧ್ಯಭಾಗದಲ್ಲಿ ನಾಲ್ಕು ಎಕರೆಯಲ್ಲಿ ಹರಡಿದೆ. ಈ ದೇವಾಲಯವು ಮೂರು ಕೇಂದ್ರೀಕೃತ ಸಂಯುಕ್ತಗಳನ್ನ ಹೊಂದಿದ್ದು ಪೂರ್ವ ಪಶ್ಚಿಮ ಅಕ್ಷದ ಉದ್ದಕ್ಕೂ ಉದ್ದವಾದ ತ್ರಿವಳಿ ಗೋಪುರಗಳನ್ನ ಹೊಂದಿದೆ. ಆದಿಕುಂಬೇಶ್ವರರ್ ದೇವಾಲಯದ ಪ್ರಧಾನ ದೇವರು ಮತ್ತು ದೇವಾಲಯವು ಮಧ್ಯಭಾಗದಲ್ಲಿದೆ. ಕುಂಬೇಶ್ವರರ್ ಶಿವನು ಅಮರತ್ವದ ಅಮೃತ ಮತ್ತು ಮರಳನ್ನ ಬೆರೆಸಿದಾಗ ಸ್ವತಃ ಮಾಡಿದ ಲಿಂಗದ ರೂಪದಲ್ಲಿದ್ದಾನೆ, ಅಂದ್ರೆ ಸ್ವಯಂಭೂ. ಮಂತ್ರಪೀಠೇಶ್ವರ ಮಂಗಲಾಂಬಿಕಾ ಅಂದ್ರೆ ಶಿವನ ಪತ್ನಿಯ ದೇವಾಲಯವು ಕುಂಬೇಶ್ವರರ ದೇವಾಲಯದ ಎಡಕ್ಕೆ ಸಮಾನಾಂತರವಾಗಿ ಇದೆ. ದೇವಾಲಯವು ಸ್ತಂಭಾಕಾರದ ಸಭಾಂಗಣವನ್ನ ಹೊಂದಿದೆ ಮತ್ತು ಬೆಳ್ಳಿ ವಾಹನ ಅಥವಾ ರಥವನ್ನ ಹೊಂದಿದೆ. ನವರಾತ್ರಿ ಮಂಟಪವನ್ನ ಕಾಣಬಹುದು. ಇಪ್ಪತ್ತೇಳು ನಕ್ಷತ್ರಗಳು ಮತ್ತು ಹನ್ನೆರಡು ರಾಶಿಗಳನ್ನ ಒಂದೇ ಬ್ಲಾಕ್ ನಲ್ಲಿ ಕೆತ್ತಲಾಗಿದೆ. ಹನ್ನೆರಡು ಕೈಗಳ ಬದಲಿಗೆ ಆರು ಕೈಗಳನ್ನ ಹೊಂದಿರುವ ಸುಬ್ರಹ್ಮಣ್ಯನ ವಿಗ್ರಹ ಇದೆ. ಕಲ್ಲಿನ ನಾದಸ್ವರಗಳು ಅಂದ್ರೆ ಕೊಳವೆ ವಾದ್ಯ ಮತ್ತು ಕಿರಾತ ಮೂರ್ತಿ ದೇವಾಲಯದ ಪ್ರಮುಖ ಆಕರ್ಷಣೆ ಅಂತ ಹೇಳ್ಬೋದು.
ಮಹಾಮಹಂ ಕೆರೆ, ಪೋತ್ರಮರೆ ತೀರ್ಥಂ, ವರುಣ ತೀರ್ಥಂ, ಕಶ್ಯಪ ತೀರ್ಥ, ಚಕ್ರ ತೀರ್ಥ, ಮಾತಂಗ ತೀರ್ಥ ಮತ್ತು ಭಗವತ್ ತೀರ್ಥ ದೇವಾಲಯಕ್ಕೆ ಸಂಬಂಧಿಸಿದ ಏಳು ಹೊರಾಂಗಣ ನೀರಿನ ಮೂಲಗಳು ಆಗಿರುತ್ತೆ. ಮಂಗಳಕೂಪಂ, ಅಶ್ವ, ನಾಗತೀರ್ಥ, ಕುರತೀರ್ಥಗಳು ಮೂರು ಬಾವಿಗಳಾಗಿದ್ರೆ, ಚಂದ್ರತೀರ್ಥ, ಸೂರ್ಯತೀರ್ಥ, ಗೌತಮ ತೀರ್ಥ ಮತ್ತು ವರಾಹ ತೀರ್ಥಗಳು ದೇವಾಲಯದ ಒಳಗಿರುವ ನಾಲ್ಕು ಕೆರೆಗಳು ಆಗಿರುತ್ತೆ. ಪೋತ್ರಮರೆ ಕೆರೆಯು ಕುಂಬೇಶ್ವರ ದೇವಸ್ಥಾನವನ್ನ ಸರಂಗಪಾಣಿ ದೇವಸ್ಥಾನದಿಂದ ಬೇರ್ಪಡಿಸುತ್ತೆ. ದೇವಾಲಯದ ಪ್ರಮುಖ ಹಬ್ಬಗಳು. ಮಹಾಮಾಯಂ ಉತ್ಸವವು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ತಮಿಳು ಮಾಸಿ ಅಂದ್ರೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಡೆಯುತ್ತೆ. ಈ ಸಮಯದಲ್ಲಿ ಭಾರತದ ವಿವಿಧ ಭಾಗಗಳಿಂದ ಲಕ್ಷಾಂತರ ಯಾತ್ರಿಕರು ಮತ್ತು ಭಕ್ತರು ಕುಂಭಂಕೋಣೆಗೆ ಭೇಟಿ ನೀಡುತ್ತಾರೆ ಮತ್ತು ಪಟ್ಟಣದ ಹೃದಯ ಭಾಗದಲ್ಲಿರುವ ಪವಿತ್ರ ಮಹಾಮಾಯಂ ಕೆರೆಯಲ್ಲಿ ಪವಿತ್ರ ಸ್ನಾನವನ್ನ ಮಾಡುತ್ತಾರೆ. ಈ ಉತ್ಸವವು ಪುರಾತತ್ವ ಮತ್ತು ಶಿಲಾಶಾಸನದ ಪುರಾವೆಗಳನ್ನ ಕೂಡ ಹೊಂದಿದೆ. ದೇವಾಲಯದ ವಿಶೇಷತೆ. ಕುಂಭಕೋಣಂನಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಮಹಾಮಾಯಂ ಉತ್ಸವನೊಂದಿಗೆ ಹನ್ನೆರಡು ಶಿವ ದೇವಾಲಯಗಳು ಸಂಬಂಧ ಹೊಂದಿದೆ. ಅಂದ್ರೆ ದಂತಕಥೆಯ ಪ್ರಕಾರ ಶಿವನು ಮಡಕೆಗೆ ಅಥವಾ ಕುಂಭಕ್ಕೆ ಬಿಲ್ಲನ್ನ ಬಿಟ್ಟಾಗ ಕುಂಭದಲ್ಲಿರುವ ಅನೇಕ ವಸ್ತುಗಳು ಅನೇಕ ದಿಕ್ಕುಗಳಲ್ಲಿ ಬಿತ್ತು. ಅವುಗಳು ಪ್ರತಿಯೊಂದು ಕೂಡ ಶಿವ ದೇವಾಲಯವಾಗಿ ಮಾರ್ಪಟ್ಟಿದೆ. ಆ ದೇವಾಲಯಗಳೇ ಇದು ಆಗಿರಬಹುದು. ಕಾಶಿ ವಿಶ್ವನಾಥರ ದೇವಾಲಯ, ಆದಿಕುಂಬೇಶ್ವರರ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ, ನಾಗೇಶ್ವರರ ಸ್ವಾಮಿ ದೇವಸ್ಥಾನ, ಕಾಳಹಸ್ತೀಶ್ವರ ದೇವಾಲಯ, ಗೌತಮೇಶ್ವರ ದೇವಾಲಯ, ಕೋಡೀಶ್ವರರ ದೇವಸ್ಥಾನ, ಅಮೃತಕಂಡೇಶ್ವರ ದೇವಾಲಯ, ಬನಪುರೀಶ್ವರರ ದೇವಾಲಯ, ಅವಿಮುಖೇಶ್ವರ ದೇವಾಲಯ, ಕಂಬಟ್ಟ ವಿಶ್ವನಾಥ ದೇವಾಲಯ ಮತ್ತು ಏಕಾಂಬರೇಶ್ವರರ ದೇವಾಲಯ. ದೇವಾಲಯದ ಪೂಜಾ ಪದ್ಧತಿಗಳು. ದೇವಾಲಯದ ಅರ್ಚಕರು ಹಬ್ಬ ಹರಿದಿನಗಳಲ್ಲಿ ಮತ್ತು ಪ್ರತಿದಿನ ಪೂಜೆ ನಿರ್ವಹಿಸುತ್ತಾರೆ. ತಮಿಳುನಾಡಿನ ಇತರ ಶಿವ ದೇವಾಲಯಗಳಂತೆ ಅರ್ಚಕರು ಶೈವ ಸಮುದಾಯಕ್ಕೆ ಸೇರಿರುತ್ತಾರೆ. ಇದು ಬ್ರಾಹ್ಮಣ ಉಪಜಾತಿಯಾಗಿದೆ. ದೇವಾಲಯದ ಆಚರಣೆಗಳನ್ನ ದಿನಕ್ಕೆ ಆರು ಬಾರಿ ನಡೆಸಲಾಗುತ್ತೆ. ಪ್ರತಿಯೊಂದು ಆಚರಣೆಯು ನಾಲ್ಕು ಹಂತಗಳನ್ನ ಒಳಗೊಂಡಿದೆ. ಕುಂಬೇಶ್ವರರ್ ಮತ್ತು ಮಂಗಳಾಂಬಿಕೆಗೆ ಇಬ್ಬರಿಗೂ ಅಭಿಷೇಕ, ಅಲಂಕಾರ, ನೈವೇದ್ಯ ಮತ್ತು ದೀಪ ಆರಾಧನೆ, ಪೂಜಾರಿಗಳು ಪಠಿಸುವ ನಾದಸ್ವರಂ ಮತ್ತು ತವಿಳ್ ತಾಳವಾದ್ಯ, ಪುರೋಹಿತರು ಓದುವ ವೇದಗಳಲ್ಲಿನ ಧಾರ್ಮಿಕ ಸೂಚನೆಗಳು ಮತ್ತು ದೇವಾಲಯದ ಸ್ತಂಭದ ಮುಂದೆ ಭಕ್ತರು ನಮಸ್ಕರಿಸುವುದರೊಂದಿಗೆ ಪೂಜೆಯನ್ನ ನಡೆಸಲಾಗುತ್ತೆ. ದೇವಾಲಯದ ಇತಿಹಾಸ. ಈ ದೇವಾಲಯವು ಒಂಬತ್ತನೇ ಶತಮಾನದ ಚೋಳರ ಕಾಲದಿಂದಲೂ ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ ಮತ್ತು ಹದಿನೈದು ಹದಿನೇಳನೇ ಶತಮಾನದಲ್ಲಿ ನಾಯಕರು ಇದನ್ನ ನಿರ್ವಹಿಸುತ್ತಿದ್ದರು. ಆಧುನಿಕ ಕಾಲದಲ್ಲಿ ದೇವಾಲಯವನ್ನ ತಮಿಳುನಾಡು ಸರ್ಕಾರದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯು ನಿರ್ವಹಿಸುತ್ತೆ. ಇದು ಆದಿಕುಂಬೇಶ್ವರರ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.